ಹಾಯ್, ಹಲೋ, ನಮಸ್ಕಾರ. ನಾನು ಮೇಘರಾಜ್. ಆ, ಈ ದಿನ ನಾನು ರೀಸೆಂಟಾಗಿ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಕ್ವಶನ್ಸ್ನ ಒಂದು ಎಕ್ಸಾಮಲ್ಲಿ ಕೇಳಿದರು. ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟರ್ ಮತ್ತು ಅಸಿಸ್ಟೆಂಟ್ ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಎಕ್ಸಾಮಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆ ಎಕ್ಸಾಮ್ ಆಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಮೂವತ್ತು ಪ್ರಶ್ನೆಗಳನ್ನು ಕೇಳಿದರು. ಅದರಲ್ಲಿ ಹದಿನೈದು ಪ್ರಶ್ನೆಗಳನ್ನು ನಾನು ಇವತ್ತು ಡಿಸ್ಕಷನ್ ಮಾಡ್ತೀನಿ ಸ್ನೇಹಿತರೆ. ಸೊ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ will start the video. ಮೊದಲನೇ ಪ್ರಶ್ನೆ ಹೀಗಿದೆ: I triple E eight zero two point six ಎಂಬ ಸ್ಟ್ಯಾಂಡರ್ಡನ್ನು ಎಲ್ಲಿ ಬಳಸ್ತಾರೆ ಅಂತ ಇದೆ. So dash uses a standard I triple E eight zero two point six. ಕೆಳಗಡೆ ಕೊಟ್ಟಿರುವಂಥ ಯಾವ ಒಂದು ಆಪ್ಷನ್ನು ಅಂದರೆ local area network, wide area network ಆಗಿರ್ಬೋದು, ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್ ಆಗಿರ್ಬೋದು, ಇವು ಆಮೇಲೆ ಇಂಟರ್ನೆಟ್ ಆಗಿರ್ಬೋದು, ಇವೆರಡು ಇವು ಅಷ್ಟರಲ್ಲೂ ಯಾವುದು I triple E eight zero two point six ಫಾರ್ಮ್ಯಾಟ್ನ use ಮಾಡುತ್ತೆ ಅಂದರೆ ಸರಿಯಾದ ಉತ್ತರ ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್. ಇಲ್ಲಿ ಕೊಟ್ಟಿರುವಂಥ ಮೂರು ಆಪ್ಷನ್ಸು ಲ್ಯಾನು, ವ್ಯಾನು, ಮ್ಯಾನ್ ಇವು ಟೈಪ್ಸ್ ಆಫ್ ನೆಟ್ವರ್ಕ್ಸು. ಇಂಟರ್ನೆಟ್ ಅನ್ನೋದು collection of many computers connected throughout the world. Next ಎರಡನೇ ಪ್ರಶ್ನೆ, I P address ಸ್ಥಳಗಳನ್ನು ನಿರ್ವಹಿಸಲು ಈ ಕೆಳಗಿನ ಯಾವ ಸಂಸ್ಥೆಗಳನ್ನು ನಿರ್ವಹಿಸಲು ಅಥವಾ ಯಾವ ಸಂಸ್ಥೆಗಳನ್ನು ರಚಿಸಲಾಗಿದೆ ಅಂತ ಕೇಳಿದ್ದಾರೆ. Which of the following organisation was created to manage I P address spaces? ಅಂದರೆ ದಿನಕ್ಕೆ ಸಾವಿರಾರು I P ಅಡ್ರೆಸ್ಗಳು ಕ್ರಿಯೇಟ್ ಆಗ್ತಾ ಇರುತ್ತೆ, ಅದನ್ನು ಮ್ಯಾನೇಜ್ ಮಾಡೋದು ಐಕ್ಯಾನ್ ಅನ್ನೋ ಒಂದು ಸಬ್ ಒಂದು ಸಂಸ್ಥೆ. ಇದೊಂದು ನಾನ್ ಪ್ರಾಫಿಟ್ ಗೌರ್ಮೆಂಟ್ ಆರ್ಗನೈಸೇಷನ್ನು. ಇದರ full form Internet Corporation for Assigned Names and Numbers. ಇಲ್ಲಿ ಕೊಟ್ಟಿರುವಂಥ ಟೆಲ್ನೆಟ್ ಅನ್ನೋದೇನು, ಒಂದು ಹೋಸ್ಟಲ್ಲಿ ಅಂದರೆ ರಿಮೋಟಲ್ಲಿರುವಂಥ ಕಂಪ್ಯೂಟರ್ನ ಕನೆಕ್ಟ್ ಮಾಡೋದಕ್ಕೆ ಈ ಒಂದು ಕಮ್ಯಾಂಡ್ನ ನಾವು ಬಳಸ್ತೀವಿ ಕಮ್ಯಾಂಡ್ ಪ್ರಾಂಪ್ಟಲ್ಲಿ. ಡಬ್ಲ್ಯೂ ತ್ರೀ ಕನ್ಸ್ಟೋರಿಯಂ ಅನ್ನೋದು ಒಂದು ಒಂದು ಕನ್ಸ್ಟೋರಿಯಂ ಇದು. ಇದನ್ನು ಸ್ಟಾರ್ಟ್ ಮಾಡಿದ್ದು ಟಿಮ್ ಬರ್ನರ್ಸ್ಲಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಐಕ್ಯಾನ್ ಅನ್ನೋ ಒಂದು ಪ್ರಶ್ನೆ, ಐಕ್ಯಾನ್ ಅನ್ನೋ ಒಂದು ಆನ್ಸರು. ನೆಕ್ಸ್ಟು ಆಪ್ರೇಟಿಂಗ್ ಸಿಸ್ಟಮು ಏನೆಲ್ಲ ಮಾಡುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. Operating system is responsible for what? ಇದು ಮೆಮೊರಿ ಮ್ಯಾನೇಜ್ ಮಾಡುತ್ತೆ, ಇನ್ಪುಟ್ ಔಟ್ಪುಟ್ ಡಿವೈಸ್ ಮ್ಯಾನೇಜ್ ಮಾಡುತ್ತೆ, ಸಿ ಪಿ ಯು ಶೆಡ್ಯೂಲಿಂಗ್ ಮಾಡುತ್ತೆ. ಸೊ ಸರಿಯಾದ ಉತ್ತರ ಆಲ್ ಆಫ್ the above, ಇದು ಸರಿಯಾದ ಉತ್ತರ.
ಫ್ಯಾಟ್ ಸ್ಟ್ಯಾಂಡ್ಸ್ ಫಾರ್ ಅಂದರೆ ಫ್ಯಾಟ್ನ ಫುಲ್ ಫಾರ್ಮ್. ಪೆನ್ ಡ್ರೈವಲ್ಲಿ ಎರಡು ಥರ ಪೆನ್ ಡ್ರೈವ್ ಬರುತ್ತೆ, ಎನ್ ಟಿ ಎಫ್ ಎಸ್ ಒಂದು, ಫ್ಯಾಟ್ ಒಂದು. ಕೆಲವೊಂದು ಸರಿ ನಮ್ಮ ಪೆನ್ ಡ್ರೈವಲ್ಲಿರುವಂಥ ಡೇಟಾ ನಾವು ಪ್ಲೇ ಮಾಡೋಕ್ಕಾಗ್ತಾ ಇರಲ್ಲ, ಆ ಟೈಮಲ್ಲಿ ಇದು ಫ್ಯಾಟ್ ಫಾರ್ಮೆಟಿಗೆ ಕನ್ವರ್ಟ್ ಆಗಿರ್ತದೆ. ಫುಲ್ ಫಾರ್ಮ್ ಬಂದು file allocation table. Size of I P V four, the size of I P V four dash bits. I P V ಫೋರ್ನ size thirty two bits. I P V ಸಿಕ್ಸ್ನ ಒಂದು ವರ್ಷನ್, ಇಂಟರ್ನೆಟ್ ಪ್ರೋಟೋಕಾಲ್ ವರ್ಷನ್ ಸಿಕ್ಸ್ನ ಇದು ಒನ್ ಟ್ವೆಂಟಿ ಏಯ್ಟ್ ಬಿಟ್ಸ್ ಇರುತ್ತೆ. ಸೊ ಬಿಟ್ಸ್ ಅಂದರೆ ನಿಮಗೆ ಗೊತ್ತಿದೆ, ಕಂಪ್ಯೂಟರ್ಲಿರುವಂಥ ಎಲ್ಲ ಡೇಟಾನು ಬೈಟ್ ಫಾರ್ಮ್ಯಾಟಲ್ಲಿ ಸ್ಟೋರ್ ಆಗುತ್ತೆ. So eight byte is equal to eight bit is equal to one byte. M I C R ಇದನ್ನು ಬ್ಯಾಂಕಲ್ಲಿ ನೋಡಿರ್ತೀವಿ. So M I C R ಅನ್ನೋದು ಏನು ಅಂತ ಕೇಳಿದ್ದಾರೆ. ಎಮ್ ಐ ಸಿ ಆರ್ ಅನ್ನೋದು ಒಂದು ಇನ್ಪುಟ್ ಡಿವೈಸ್. ಇದು ಮ್ಯಾಗ್ನೆಟಿಕ್ ಇಂಕ್ ಕ್ಯಾರೆಕ್ಟರ್ ರೆಕಾಗ್ನಿಷನ್ ಅನ್ನೋದೊಂದು input device. MIME stands for, ನಾವು ಮೇಲ್ ಮುಖಾಂತರ ಆಡಿಯೋ, ವಿಡಿಯೋ, ಫೈಲ್ ಶೇರಿಂಗು ಎಲ್ಲದನ್ನು ಶೇರ್ ಮಾಡ್ತೀವಿ. ಹಾಗಾಗಿ ಇದನ್ನು ಮಲ್ಟಿಪರ್ಪಸ್ ಇಂಟರ್ನೆಟ್ ಮೇಲ್ ಎಕ್ಸ್ಟೆನ್ಷನ್ಸ್ ಅಂತ ಕರೀತಾರೆ. MIME full form. P P P ಅನ್ನೋದು ಒಂದು ಎರಡು ಸಿಸ್ಟಮ್ ಮಿಡ್ಲಲ್ಲಿ ಇನ್ಫಾರ್ಮೇಷನ್ ಶೇರ್ ಆದರೆ ಅದನ್ನು ಪಿ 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 ಅಂತ ಕರಿತೀವಿ. ಪಾಯಿಂಟ್ ಟು ಪಾಯಿಂಟ್ ಪ್ರೋಟೋಕಾಲ್, ಎರಡು ಪಾಯಿಂಟ್ ಅಂದರೆ ಎರಡು ಸಿಸ್ಟಮ್ಸ್ ಮಿಡ್ಲಲ್ಲಿ ಇನ್ಫಾರ್ಮೇಷನ್ ಶೇರ್ ಆಗೋದನ್ನ ನಾವು ಪಾಯಿಂಟ್ ಟು ಪಾಯಿಂಟ್ ಪ್ರೋಟೋಕಾಲ್ ಅಂತ ಕರಿತೀವಿ. ನೆಕ್ಸ್ಟು ಟೈಪ್ ಮಾಡಬೇಕಾದ್ರೆ ಇಂಗ್ಲೀಷ್ ಮತ್ತು ಕನ್ನಡ ಬದಲಾವಣೆಗೆ, ಅಂದರೆ ಎರಡು ಪೇಜಲ್ಲಿ ನಾವು ಒಂದು ಪೇಜಲ್ಲಿ ಕನ್ನಡ ಟೈಪಿಂಗ್ ಮಾಡ್ತಾ ಇರ್ತೀವಿ, ಇನ್ನೊಂದು ಪೇಜಲ್ಲಿ ಇಂಗ್ಲೀಷ್ ಟೈಪ್ ಮಾಡ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ಆಗ ಒಂದು ಪೇಜಿಂದ ಇನ್ನೊಂದು ವಿಂಡೋಗೆ ಹೇಗೆ ಶಿಫ್ಟ್ ಮಾಡೋದು ಅಂದರೆ, so by pressing Windows button ಮತ್ತು ಟ್ಯಾಬನ್ನು ಪ್ರೆಸ್ ಮಾಡಿದರೆ ನಾವು ಬಿಟ್ವೀನ್ the Windows shift ಆಗ್ಬೋದು. I O T ಇದು ಪ್ರೆಸೆಂಟ್ ಟ್ರೆಂಡಲ್ಲಿರುವಂಥ ಒಂದು ಟೆಕ್ನಾಲಜಿ, ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಕರಿತೀವಿ. ಇಂಟರ್ನೆಟ್ ಆಫ್ ಥಿಂಗ್ಸ್ ಮನೇಲಿ ಇದರ ಅನುಭವ ಕೆಲವರಿಗೆ ಆಗಿರುತ್ತೆ. ನಾವು ಒಂದು ಕಡೆ ಕೂತ್ಕೊಂಡು ಅಲೆಕ್ಸಾ ಪ್ಲೇ the song ಅಂತ ಹೇಳ್ತೀವಲ್ಲ, ಅದು ಇಂಟರ್ನೆಟ್ ಆಫ್ ಥಿಂಗ್ಸು. ಲೈಟನ್ನು ಆನ್ ಮಾಡು ಅಂದರೆ ಲೈಟ್ ಆನ್ ಮಾಡುತ್ತೆ, ಎ ಸಿ ಆನ್ ಮಾಡು ಅಂದರೆ ಆನ್ ಮಾಡುತ್ತೆ. ಆ ಥರ ಒಂದು ಟೆಕ್ನಾಲಜಿ ಇದು ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಹೇಳ್ತೀವಿ. ಇದು ಸೆನ್ಸಾರ್ ಸೆನ್ಸಾರ್ ಮುಖಾಂತರ ಕೆಲಸ ಮಾಡುತ್ತೆ. ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಸ್ಟ್ರೈಕ್ ಥ್ರೂ, ನಾವು ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಟೈಪ್ ಮಾಡಿದೀವಿ ಅಂತ ಅಂದ್ಕೊಳ್ಳಿ. ಟೈಪ್ ಮಾಡಿದಾಗ ಎಮ್ ಎಸ್ ವರ್ಡಲ್ಲಿ ಒಂದು ಸ್ಟ್ರೈಕ್ ಥ್ರೂ ಆಪ್ಷನ್ ಅಂತ ಈ ಥರ ಒಂದು ಮಿಡ್ಲಲ್ಲಿ ಒಂದು ಲೈನ್ ಬರುತ್ತೆ. ಸೊ ಇದು ಬಂದು second one, draws a line through the middle of the selected text. So ಇದಕ್ಕೆ ಸೆಕೆಂಡ್ ಒಂದು ಸರಿ ಉತ್ತರ. ಸಬ್ಸ್ಕ್ರಿಪ್ಟ್ ಅಂದರೆ ಈಕ್ವೇಷನ್ಸ್ ಬರೀಬೇಕಾದ್ರೆ ಎಕ್ಸ್ ಸ್ಕ್ವೇರ್ ಬಂದರೆ ಇದನ್ನು ಟೂ ಮೇಲ್ಗಡೆ ಬಂದರೆ ಇದು ಸೂಪರ್ ಸ್ಕ್ರಿಪ್ಟು, ಇದೇ ಟೂ ಕೆಳಗಡೆ ಬಂದರೆ ಸಬ್ಸ್ಕ್ರಿಪ್ಟ್ ಅಂತ ಕರಿತೀವಿ. That means it creates a small letters below the text based line. So ಇದಕ್ಕೆ ಫೋರ್ತ್ ಒನ್ನು. ಕಂಟ್ರೋಲ್ ಕೆ ನಾವು ಲಿಂಕನ್ನು ಆ್ಯಡ್ ಮಾಡೋದಕ್ಕೆ, ಹೈಪರ್ ಲಿಂಕ್ ಆ್ಯಡ್ ಮಾಡೋದಕ್ಕೆ ಕಂಟ್ರೋಲ್ ಕೆ ಯೂಸ್ ಮಾಡ್ತೀವಿ. ಕಂಟ್ರೋಲ್ ಎಮ್ನ ಇಂಡೆಂಟ್ ಕೊಡೋದಕ್ಕೆ. ಸೊ ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಎ ಒಂದನೇದು. ಮತ್ತು ಮ್ಯಾಚ್ the following ಕೊಟ್ಟಿದ್ದಾರೆ. ಕೀಬೋರ್ಡ್ ಅನ್ನೋದೇನು? ಕೀಬೋರ್ಡ್ ಒಂದು most common data entry device. So ಇದಕ್ಕೆ ಮೂರನೇದು, ಮೂರನೇ ಉತ್ತರ ಸರಿ. ಲೈಟ್ ಪೆನ್ ಅನ್ನೋದು ಒಂದು ಎಲೆಕ್ಟ್ರೋ ಆಪ್ಟಿಕಲ್ ಪಾಯಿಂಟಿಂಗ್ ಡಿವೈಸು. ನಾವು ಪ್ರೆಸೆಂಟೇಷನ್ ಕೊಡಬೇಕಾದ್ರೆ ಈ ಡಿವೈಸ್ನ ಜಾಸ್ತಿ ಬಳಸ್ತೀವಿ. ಸ್ಕ್ರೀನ್ ಮೇಲೆ ಕೊಟ್ಟರೆ ಇದೊಂದು ರೆಡ್ ಮಾರ್ಕಲ್ಲಿ ಕೊಡ್ತಾ ಇರುತ್ತೆ. ಇದಕ್ಕೆ fourth one. So track pad ಬಂದು stationary pointing device, stationary pointing device. ಮೌಸಲ್ಲಿ left buttons right buttons ಇರುತ್ತೆ ಮತ್ತು ಮಿಡ್ಲಲ್ಲಿ ಒಂದು ಬಾಲ್ ಇರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಇಲ್ಲಿ ನುಡಿ ಮೇಲೆ ಕೆಲವೊಂದು ಸ್ಟೇಟ್ಮೆಂಟ್, ಸಾರಿ ರಿಸೈಕಲ್ ಬಿನ್ ಮೇಲೆ ಕೆಲವೊಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ರಿಸೈಕಲ್ ಬಿನು ಏನು ಮಾಡುತ್ತೆ? Is a temporary storage area, ಹೌದು, where one can move any files or folders that are no longer needed. ನಮಗೆ ಬೇಡದೇ ಇರುವಂಥ ಫೈಲ್ಗಳನ್ನು ಇಲ್ಲಿ ಮೂವ್ ಮಾಡ್ಬೋದು, ಸರಿ ಇದೆ. Items in the recycle bin take up disk space, ಹೌದು, ನಾವು ಅದಕ್ಕೆ ಅದನ್ನು ಡಿಲೀಟ್ ರಿಸೈಕಲ್ ಬಿನ್ನಿಗೆ ಹಾಕಿಬಿಟ್ರೆ ಅದು ನಮ್ಮಲ್ಲಿರುವಂಥ ಮೆಮೊರಿನೂ ಕೂಡ ಕನ್ಸ್ಯೂಮ್ ಮಾಡುತ್ತೆ. An item remains in the recycle bin until it is, ಹೌದು, ನಾವು ರಿಸೈಕಲ್ ಬಿನ್ ಡಿಲೀಟ್ ಮಾಡೋವರೆಗೂ ಆ ಐಟಮು ಎಲ್ಲಿರುತ್ತೆ? ರಿಸೈಕಲ್ ಬಿನ್ನಲ್ಲೇ ಇರುತ್ತೆ. ಆಮೇಲೆ ಫೈಲ್ಸ್ ಮತ್ತು ಫೋಲ್ಡರ್ಸ್, ನಾವು ಪೆನ್ ಡ್ರೈವ್ ಕನೆಕ್ಟ್ ಮಾಡೋದಾಗಲಿ ಅಥವಾ ಬೇರೆ ಏನಾದ್ರು ಡಿವೈಸ್ ಕನೆಕ್ಟ್ ಮಾಡಿದಾಗ ಅದರಲ್ಲಿರುವಂಥ ಫೈಲ್ಗಳು ಕೂಡ ರಿಮೂವಬಲ್ ಡಿವೈಸಲ್ಲಿ, ರಿಮೂವಬಲ್ ಡಿಸ್ಕಲ್ಲಿ ಅಥವಾ ರಿಸೈಕಲ್ ಬಿನ್ನಲ್ಲಿ ಸ್ಟೋರ್ ಆಗುತ್ತೆ. ಸೊ ಸರಿಯಾದ ಉತ್ತರ ಎ ಬಿ ಸಿ ಡಿ ನಾಲ್ಕು ಉತ್ತರ ಸರಿ ಇಲ್ಲಿ. Protocol use by web browser to request web pages from the web server. Web ಸರ್ವರ್ನಿಂದ web ಪುಟಗಳನ್ನು ಕೋರಲು ವೆಬ್ ಬ್ರೌಸರ್ ಬಳಸುವ ಪ್ರೋಟೋಕಾಲ್ ಏನಂದರೆ ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್. ಇದರ ಅರ್ಥ ನಿಮಗೆ ನೋಡಿ, ಈಗ ನಾವು ಯಾವುದೇ ವೆಬ್ಸೈಟ್ ಓಪನ್ ಮಾಡಿದ್ರು ಇದರ ಹಿಂಭಾಗದಲ್ಲಿ H T T P S ಅಂತ ಸ್ಟಾರ್ಟ್ ಆಗುತ್ತೆ. ನಂತರ W W W dot K A R results dot in ಅಂತ ಏನೋ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದರ ಹಿಂಭಾಗದಲ್ಲಿ ನಾವು ವೆಬ್ ಪೇಜ್ನ ರಿಕ್ವೆಸ್ಟ್ ಮಾಡ್ತಾ ಇರೋದು ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅನ್ನೋ ಒಂದು ಪ್ರೋಟೋಕಾಲ್ ಮುಖಾಂತರ. ಸೊ ಪ್ರೋಟೋಕಾಲ್ ಪ್ರೋಟೋಕಾಲ್ ಅಂತೀರಿ. ಪ್ರೋಟೋಕಾಲ್ ಅನ್ನೋದು ಒಂದು ಸೆಟ್ ಆಫ್ ರೂಲ್ಸು, ಒಂದು ಸೆಟ್ ಆಫ್ ರೂಲ್ಸು. ಇಂಟರ್ನೆಟ್ ಪೇಜ್ಗಳು ಹೇಗೆ ವರ್ಕ್ ಮಾಡಬೇಕು ಅನ್ನೋದಕ್ಕೆ ಒಂದು ಸೆಟ್ ಆಫ್ ರೂಲ್ಸ್ ಇರುತ್ತೆ. ಇದನ್ನು ನಾವು ಪ್ರೋಟೋಕಾಲ್ ಅಂತ ಕರಿತೀವಿ.
ನುಡಿ ಮೇಲೆ ಕೆಲವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿ. ಐದು ಹದಿನೈದನೇ ಪ್ರಶ್ನೆ, the Karnataka government ಈ ನುಡಿ ಸಾಫ್ಟ್ವೇರ್ನ ಓನ್ ಮಾಡುತ್ತೆ, ಆಮೇಲೆ ಇದನ್ನು ಅವೈಲೇಬಲ್ ಫ್ರೀ ಅಂತ ಮಾಡಿದ್ದಾರೆ. ಹೌದು, ಇದನ್ನು ಡೆವಲಪ್ ಮಾಡಿದ್ದು ಕನ್ನಡ ಗಣಕ ಪರಿಷತ್ ಅವರು. ನುಡಿ ಸಪೋರ್ಟ್ ಮಾಡುತ್ತೆ ಯಾವ್ಯಾವ ಡೇಟಾಬೇಸ್ನ, ಆಗ Access database base, Oracle, S Q L, D B two, ಮತ್ತು ಜೊತೆಗೆ ಮೈ ಎಸ್ ಕ್ಯೂ ಎಲ್ನು ಕೂಡ ಇದು ಸಪೋರ್ಟ್ ಮಾಡುತ್ತೆ. ಮೈ ಎಸ್ ಕ್ಯೂ ಎಲ್ನು ಇದು ಸಪೋರ್ಟ್ ಮಾಡುತ್ತೆ, ಬಟ್ ಇದು ಸಪೋರ್ಟ್ ಮಾಡಲ್ಲ ಕೊಟ್ಟಿದ್ದಾರೆ. ಸೊ ಇದು ಸರಿ, ಇದು ಸರಿ, ಇದು ಸರಿ, ಈ ಸ್ಟೇಟ್ಮೆಂಟು ಟ್ರೂ ಇಲ್ಲ. ಸೊ ಸರಿಯಾದ ಉತ್ತರ ಎ ಬಿ ಸಿ ಇಷ್ಟು ಸರಿ. ಸೊ ಇಲ್ಲಿವರೆಗೂ ಡಿಸ್ಕಷನ್ ಮಾಡಿದಂಥ ಎಲ್ಲ ಪ್ರಶ್ನೆಗಳು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. I stop the class here. Thank you.